ಈಗ ಬೇಸಿಗೆ ಕಾಲ ಅಲ್ಲ, ಹಾಗೆ ನಾವೊಂದು ಪ್ಲ್ಯಾನ್ ಮಾಡಿದ್ದೇವೆ. ಆ ಪ್ಲ್ಯಾನನ್ನು ಸ್ವಲ್ಪ ಟೈಮ್ ಹೋಗಲಿ, ಆಗ ನಿಮಗೆ ಹೇಳುವ ಎಂತ ಅಂತ ಹೇಳಿ. ಈಗ ಆಗುದಿಲ್ಲ ಆ ಹೇಳಿಕ್ಕೆ, ಈಗ ಸ್ವಲ್ಪ ಟೈಮ್ ಹೋದ ನಂತರ ಸ್ವಲ್ಪ ಒಂದು ಮುಂದಿನ ವ್ಲಾಗ್ ಬರ್ತದಲ್ಲ, ತುಂಬ ಸ್ವಲ್ಪ ದಿನ ಆದಮೇಲೆ ನಿಮಗೆ ಹೇಳುವ ಎಂತ ಅಂತ ಹೇಳಿ ಒಂದು ಪ್ಲ್ಯಾನ್ ಮಾಡಿಟ್ಟಿದ್ದೇವೆ. ಅದು ನಿಮಗೆ ಸಹ ಹೇಳುವ ಅಂತ ನೋಡುವ. ಬಿಲ್ಲ ಮೇಲೆ, ಹಾ ಇಲ್ಲಿ ರಿಂಕು ರಿಂಕು ಮೇಲೆ ಮೇಲೆ. ಹಾ, ಈ ನಮ್ಮ ಇದುಂಟಲ್ಲ ಚಿಂಟು, ಫಸ್ಟಿಗೆ ತರುವಾಗ ಬಡ್ಡನಾಗಿತ್ತು, ಈಗ ನೋಡಿ ಇದ್ರ ಸ್ವಲ್ಪ ನೋಡಿ, ಇದು ಎಂತದೊಂದು ಚೊಂಗ ಕಟ್ಟಿಯಾಗಿ ಹೋಗಿದೆ, ಅಂದ್ರೆ ಅಷ್ಟು ಸಪುರ ಆಗಿ ಹೋಗಿದೆ, ಅದು ತಿನ್ನು ಸಹ ಕಮ್ಮಿ. ಹಾಗೆ ಫಸ್ಟಿಗೆ ತರುವಾಗ ಬಡ್ಡನಾಗಿತ್ತು, ಮತ್ತೆ ಇದು ಈಗ ಹೇಗಾಗಿದೆ ಅಂತ ಹೇಳಿದ್ರೆ, ನಮ್ಮ ಮನೇಲಿ ಒಂದು ಇದು ಇತ್ತು ಎಂತ, ಚಿಕ್ಕಿ ಇದು ಹುಡುಗಿ ಬೇಕು ಹೆಣ್ಣು ಬೇಕು ಇತ್ತು, ಸೇಮ್ ಅದೇ ರೀತಿ ಆಗಿದೆ ಈಗ.
ಚಿಕ್ಕಿ ಅದೇ ರೀತಿ ಆಗಿದೆ. ಅದು ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ ಅಲ್ಲ, ಆ ಚಿಕ್ಕಿ ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ.
ಫಸ್ಟಿಗೆ ಬಡ್ಡ, ಈಗ ಹೀಗೆ. ಅದು ಎಲ್ಲಿಗೆ ಹೋಗಿದೆ ಗೊತ್ತಿಲ್ಲ. ಅದು ನೀವು ನೋಡಿರ್ಬೋದು ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ಉಂಟು, ಸೇಮ್ ಇದ್ದೆ ನೋಡ್ಲಿಕ್ಕೆ.
ಸ್ಟಾರ್ಟಿಂಗ್ ಅಲ್ಲಿ ಉಂಟು ಇಂತ ಇದೇ ಶೇಪ್, ಸ್ವಲ್ಪ ದೊಡ್ಡದಿತ್ತು, ಇದೇ ಶೇಪಲ್ಲಿ ಇತ್ತು ಅದು.
ಹಾಗೆ ಹಾಗೆ ಹೀಗೆ ಇದ್ದದ್ದು ಹೀಗೆ ಆಗಿದೆ ಈಗ, <laughs> ಸಪುರಾಗಿ ಹೋಗಿದೆ.
ಚಂದ ಇತ್ತಲ್ಲ ಫಸ್ಟಿಗೆ. ಇದೆಲ್ಲ ಫುಡ್ ತಿನ್ನೋದಿಲ್ಲ ಹಾಗೆ.
ಬೇರೆ ಬೆಕ್ಕಿನಾಗೆ ಅಲ್ಲ ಇದು, ಲಿಮಿಟ್ ಫುಡ್, ಡಯಟ್ ಪ್ಲಾನ್ ಎಂತಾದ್ರೂ ಮಾಡ್ತಾ ಉಂಟಾ ನೋಡ್ಬೇಕಷ್ಟೇ ಇನ್ನು. ಹಾಗೆ ತೋಟಕ್ಕೆ ಬಾ, ಇಲ್ಲಿ ಫಸ್ಟಿಗೆನೆ ಬೀಳಿಕ್ಕಿದ್ದೆ. ತೋಟಕ್ಕೆ ಬೆಳಿಗ್ಗೆ ಇದು ಹೋಗಿರ್ಲಿಲ್ಲ, ಹಾಗೆ ಒಮ್ಮೆ ಹೋಗಿ ಬರುವ ಅಂತೇಳಿ ನಾವು ಇದು ಮೇಲೆ ಕೆಳಗೆ ಮೇಲೆ ಕೆಳಗೆ ಹೋಗಿಯೇ, ನಾವು ತೋಟಕ್ಕೆ ಹೋಗಿಯೇ ನಮ್ಮ ಅರ್ಧಕ್ಕರ್ಧ ವೆಯ್ಟ್ ಲಾಸೇ ಆಗಿ ಹೋಗ್ತೇವೆ.
ಕೆಳಗೆ ನೋಡ್ಕೊಂಡು ಹೋಗು.
ಮತ್ತೆ ಕೇಳಿದ್ರು ಅವತ್ತಿನ ವಿಡಿಯೋಗೆ, ಮೊನ್ನೆ ಮೊನ್ನೆ ಕಮೆಂಟ್ ಎಲ್ಲ ಬಂದಿತ್ತು, ನಾನು ವೆಯ್ಟ್ ಚೆಕ್ ಮಾಡಲಿಕ್ಕೆ ಹೇಳಿದ್ದಾರೆ. ಹಾಗೆ ನಿಮಗೆ ತೋರಿಸ್ತೇನೆ ಮತ್ತೆ ನನ್ನ ವೆಯ್ಟ್ ಎಷ್ಟು ಉಂಟು ಅಂತೇಳಿ. ನನಗೆ ವೆಯ್ಟ್ ಗೇನ್ ಬೇಡ, ಅದಕ್ಕೆ ನಾನು ಈಗ ವೆಯ್ಟ್ ಗೇನ್ ಮಾಡೋದಿಲ್ಲ. ಅವತ್ತು ಅಮ್ಮ ಮಾಡಿಕೊಟ್ಟ ಜ್ಯೂಸನ್ನು ಕುಡಿದು ವೆಯ್ಟ್ ಗೇನ್ ಆಗಿದ್ದೆ. ಮತ್ತು ಯಾವಾಗ ಜ್ವರ ಬಂತು ನೋಡಿ, ಆಗ ಕಂಪ್ಲೀಟ್ ವೆಯ್ಟ್ ಲಾಸ್ ಆಯಿತು. ಹೇಗೆ ಮೊದಲಾಗಿದ್ದೆ ಹಾಗೆ ಆಗಿದ್ದೇನೆ. ಹಾಗೆ ನಿಮಗೆ ಮತ್ತೆ ತೋರಿಸುವ ನನ್ನ ವೆಯ್ಟನ್ನು ಎಷ್ಟು ಉಂಟು ಅಂತೇಳಿ.
ಇಲ್ಲೆಲ್ಲ ನೀರು ನಿಂತಿದೆ, ಅದನ್ನು ತೆಗಿಬೇಕು, ಇಲ್ಲೆಲ್ಲ ಹುಳ ಆಗ್ತದೆ.
ಅದು ಸ್ಪ್ರಿಂಕ್ಲರ್ ಇದು.
ನೀರು ಎಲ್ಲ ನೀರನ್ನು ತೆಗಿಬೇಕು ನಿಂತ್ರೆ, ಅದಿಲ್ಲದೆ ಹುಳ ಅಲ್ಲಿ ಹುಳ ಆಗಿ ಇದಾಗ್ತದೆ, ಎಂತ ಸೊಳ್ಳೆ ಸೊಳ್ಳೆ ಆಗ್ತದೆ, ಮತ್ತೆ ಕಚ್ತದೆ. ಅದಕ್ಕೆ ಮತ್ತೆ ಎಲ್ಲ ತೆಗಿಬೇಕು ನೀರಿದ್ರೆ.
ಇಲ್ಲಿಂದ ಓಡುದು ಎಂತದು ನೋಡಿ, ಎಂತದು ಹಲ್ಲಿ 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 ಓಡುದು.
ಎಂತದು ಎಂತ ಉಂಟು?
ಬೆಕ್ಕು ನೋಡಿದ್ರೆ ಹಿಡಿಬೋದು, ಕೆಳಗೋಯ್ತು.
ಹಾ, ಅದು ಹಿಡಿಬೋದು.
ಮತ್ತೆ ಇದು ನೋಡಿ ಗೇರು ಹಣ್ಣು, ಗೇರು ಬೀಜದ ಮರ ನಿಮ್ಗೆ ಗೊತ್ತಿರ್ಬೋದು. ಚಿಕ್ಕ ಇರುವಾಗ ನೋಡಿ ಅದರದ್ದು ಗಮ್ಮೆಲ್ಲ ತೆಗೆದು ಸ್ಟೋರ್ ಮಾಡಿ ಇಡುದು. ನಾನಂತೂ ಇಷ್ಟಿಷ್ಟು ತೆಗ್ದಿಡ್ತಿದ್ದೆ. ಅದರ ಬುಡದಲ್ಲಿ ಸ್ವಲ್ಪ ಇದು ಕೆತ್ತುದು, ಕೆತ್ತಿ ಮತ್ತೆ
ಮತ್ತೆ ನಾಳೆ ಆಗುವಾಗ ಗಮ್ಮು ಸಿಗ್ತದೆ ಇದರಲ್ಲಿ.
ನಾಳೆ ಆಗುವಾಗ ಗಮ್ ರೆಡಿ ಆಗ್ತದೆ, ನ್ಯಾಚುರಲ್ ಗಮ್. ಹಾಗೆ ಅದನ್ನು ತೆಗ್ದಿಡ್ತಿದ್ದೆವು ಚಿಕ್ಕ ಇರುವಾಗ. ನೋಡಿ ಇದು ಒಂದು ಇಲ್ಲಿ ಉಂಟು ಗೇರು ಮರ. ನಮ್ಮದು ಕೆಲಸ ಆಯ್ತು, ಇನ್ನು ಸ್ವಲ್ಪ ಆಗಿ ಹೋಗುದು. ಹೋಗುವ ಇನ್ನು, ಬನ್ನಿ ಹೋಗುವ, ಬನ್ನಿ ಬನ್ನಿ ಬನ್ನಿ, ಬೇಗ ಬೇಗ. ಅದೆಲ್ಲಿ ಉಂಟು ಕೆಲಸ ಆಯ್ತು. ಹಾಂ ಹಾಂ, ಸೀದೇನು ಮನೆಗೆ ಬನ್ನಿ ಬೇಗ.
ಹೋಗು ಹೋಗು.
ಹೋಗು ಹೋಗು ಹೋಗು, ಬೇಗ ಬೇಗ ಹೋಗ್ಬೇಕು. ಹೋಗು ಹೋಗು ಹೋಗು, ಕಾಯ್ಲಿಕ್ಕಿಲ್ಲ. ಅದೇನುಂಟು ಇಬ್ರು? ಹಾಂ ಹೋಗು ನೀನು, ಹೋಗು ಹೋಗು, ಹಾಂ ಹೋಗು ಹೋಗು. ಇದು ಭಾರಿ ಒಳ್ಳೆ ಹುಡುಗ ಇದು, ಎಲ್ಲಿ ಹೋದ್ರೂ ಬೇಗ ಬರ್ತದೆ ಅಲ್ಲ ಬಿಲ್ಲ ರಿಂಕು. ಹಾಂ ಬೇಗ ಬರಬೇಕು ಬೇಗ. ಅದೆಲ್ಲಿಂಟು? ಹಾಂ ಹೋಗು ಹೋಗು, ಹಾಂ ಹೋಗು ಹೋಗು, ಬನ್ನಿ ಮನೆಗೆ ಸೀದಾ ಬನ್ನಿ ಬನ್ನಿ, ಬೇಗ ಬೇಗ ಬರಬೇಕು, ಬೇಗ ಹೋಗು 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 ಹೋಗು. ಹಾಂ
ನಾವೇ ಲಾಸ್ಟ್ ಅದೇ.
ಹೌದು, ಹೋಗಿ ಹೋಗಿ, ಬೇಗ ಬೇಗ ಮನೆಗೆ ಮನೆಗೆ. ಹಾಂ ಸೀದಾ ಮನೆಗೆ ಹೋಗು ಹೋಗು ಹೋಗು.
40, 41, 42.5 ಕಾಣ್ತದ ನೋಡಿ, 42.5, 47 ಇತ್ತು.
42.5 ನನ್ನ ವೆಯ್ಟ್, 47 ಇತ್ತು. ಹಾಗೆ ನೋಡಿ ವೆಯ್ಟ್ ಕಮ್ಮಿ ಆಗಿ ಅಷ್ಟು ಸಾಕು, ಅಷ್ಟು ಸಾಕು ಈಗ. ಟಿಂಕು, ಓ ಭಾರಿ ದೊಡ್ಡ ರಾಗ ಟಿಂಕು. ಹೋ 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 ಚಾಚಿ. ಹಾಗೆ ಸ್ವಲ್ಪ ಹೇರನ್ನು ಕಟ್ ಮಾಡುವ ಅಂತ ನೋಡುದು, ಸ್ವಲ್ಪ ಶಾರ್ಟ್ ಮಾಡುವ ಅಂತೇಳಿ. ಶಾರ್ಟ್ ಅಂತ ಹೇಳಿದ್ರೆ ಜಾಸ್ತಿ ಅಲ್ಲ, ಇದು ಸ್ವಲ್ಪ ಶೇಪ್ ಕೊಡುವನ ಅಂತ ಹೇಳಿ ಕೂದಲಿಗೆ. ಮತ್ತೆ ನಾನು ಪಾರ್ಲರಿಗೆ ಹೋಗುದುಂಟಲ್ಲ, ಖಾಲಿ ಹೇರಿಗೆ ಮಾತ್ರ, ಹೇರ್ ಶೇಪ್ ಕೊಡ್ಲಿಕ್ಕೆ ಅದು ವರ್ಷಕ್ಕೆ ಒಂದು ಸಲ, ಕೆಲವೊಂದ್ಸಲ 2 ವರ್ಷಕ್ಕೆ ಒಂದ್ಸಲ. ನಾನು ಅವತ್ತು ನೋಡಿ ಹೋದದ್ದು, ಅದ್ರ ನಂತರ ಹೋಗ್ಲಿಲ್ಲ, ಕಡಿಮೆ ಹೋಗುದು. ನನಗೆ ಅಷ್ಟು ಅಗತ್ಯ ಇಲ್ಲ ಪಾರ್ಲರ್ ಇದೆಲ್ಲ. ಅಂದ್ರೆ ಕೆಲವರಿಗೆ ಶೇಪ್ ಇದೆಲ್ಲ ಶೇಪ್ ಕೊಡ್ಲಿಕ್ಕೆ ಇರ್ತದಲ್ಲ, ನನಗೆ ಇದಿದ್ರಲ್ಲ ಸರಿ, ಅದಕ್ಕೆಲ್ಲ ಹೋಗುದಿಲ್ಲ, ನನಗೆ ಇದಕ್ಕೆ ಮಾತ್ರ.
ಇದು ಹಣ್ಣಾಗಿದೆ ಇಲ್ಲಿ, ಬಾಳೆಕಾಯಿ ಹಣ್ಣಾಗಿದೆ.
ಆ ಹಾ ಬರ್ತೇನೆ.
ಹಣ್ಣಾಗಿದೆ, ತೆಗಿ ತೆಗಿ.
ಹಾ, ಆ ಬಾಳೆಗೊನೆಯಲ್ಲಿ ಹಣ್ಣಾಗಿದೆ ಅಂತ ತೋರಿಸುವ ನೋಡಿ. ಬಾಳೆಗೊನೆ ಹಣ್ಣಾಗಿದೆ ಅಲ್ಲಿ, ಹಣ್ಣಾಗ್ಲಿ ಅಂದ್ರೆ ನಾವು ತೆಗ್ದಿಡ್ತೇವೆ, ಈ ಸಲ ತೆಗ್ಲಿಲ್ಲ.
ಈ ಸಲ ಅಲ್ಲಿ ಬಿಟ್ಟದ್ದು ಬೆಲೆ ಇಲ್ಲ ಅಂತೇಳಿ, ಇದು ಎಂತದ್ದು ಇದು ಹಣ್ಣಾಗಿ ಆಗಿದೆ.
ಹೀಗೆ ಹಣ್ಣಾಗಿ ಹೋಗಿದೆ. ಅದನ್ನ ಈಗ ಹೇಗೆ ತೆಗೆಯುವುದು? ಇಷ್ಟು ಮೇಲೆ ಉಂಟು.
ಅದನ್ನು ಅರ್ಧದಿಂದ ಕಟ್ ಮಾಡಿ ಇಡೀ ಈಚೆ ಎಳಿಬೇಕಷ್ಟೇ.
ಹಾ
ಎಲ್ಲ ಆಲೂಗಡ್ಡೆ ಕಟ್ ಮಾಡಿ ಆಯ್ತು. ಒಂದು 10-15 ಕೆಜಿ ಉಂಟಾ ಅಂತ ಭಾರ ಉಂಟು ತುಂಬ. ನೋಡಿ, ಸಣ್ಣಾಗಿದೆ.
ಏಲಕ್ಕಿ ಅದು.
ಏಲಕ್ಕಿ ಬಾಳ ಅಲ್ಲ.
ಏಲಕ್ಕಿ ಅಲ್ಲ.
ಎಂತದೊಂದು ಬೇರೆನೆ, ಎಂತದ್ದು ಗಾಳಿ ಇದ್ದು.
ನನಗೆ ಅಂತ ಗೊತ್ತಾಗುದಿಲ್ಲ ಅದು. ಒಂದು ವಿಷಯ ಹೇಳಿಕ್ಕಿತ್ತು. ಇದು ನೋಡಿ ನಮ್ಮ ಮನೆಯ ಹಿಂದೆ, ಇದರದ್ದು ಒಪೋಸಿಟ್ ಇರುದು ನಮ್ಮ ಮನೆಯ ಮುಂದೆ, ಅದು ಗೊತ್ತುಂಟಲ್ಲ, ಇದು ಹಿಂದೆ ಭಾಗ. ಹಾಗೆ ಹಿಂದೆ ಭಾಗದಲ್ಲಿ ಇಲ್ಲಿ ಒಂದು ಬಾಗಿಲು ಇರ್ಬಾರ್ದಂತಲ್ಲ?
ಹೌದದ, ಹಿಂದೆ ಭಾಗ ಒಂದು ಸೈಡ್ ಅಲ್ಲಿ ಹಿಂದೆ ಭಾಗ ಬಾಗ್ಲು ಇರ್ಬಾರ್ದಂತೆ. ಈ ಸೈಡ್ ಬಾಗ್ಲು ಇರ್ಬಾರ್ದಂತೆ. ಯಾಕಂದ್ರೆ ಯಾಕಂತ ಗೊತ್ತಿಲ್ಲ. ಒಂದ್ ಸೈಡ್ ನಮ್ಮ ಆಚೆ ಬಾಗ್ಲೇ ಇಲ್ಲ ಹಿಂದ್ಗಡೆ. ನೋಡಿ, ಈ ಸೈಡ್ ತಲೆ ಹಾಕಿ ಮಲಗಬಾರ್ದಂತೆ ರಾತ್ರಿ. ಹೌದಾ? ನಮ್ಗೆ ಸಹ ಗೊತ್ತಿಲ್ಲ. ಹಿರಿಯರನ್ನ ಅಮ್ಮ ಎಲ್ಲ ಹೇಳ್ತಿದ್ರು. ಯಾಕಂತ ನನಗೆ ಸಹ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ರೆ ಹೇಳಿ.
ಮತ್ತೆ ಈ ಸೈಡ್ ಉಂಟಲ್ಲ, ಹೀಗೆ ಮನೆ ಇರ್ಬಾರ್ದಂತೆ. ಅಂದ್ರೆ ಹೀಗೆ ಮನೆ ಅಂತ ಹೇಳಿದ್ರೆ ಇಲ್ಲಿ ಬಾಗಿಲು, ಡೋರ್ ಇರಬಾರ್ದು.
ಡೋರ್ ಎಲ್ಲ ಕಿಟಕಿ ಕೂಡ ಇರ್ಬಾರ್ದಂತೆ.
ಹಾ, ಹಾಗೆ ಹೇಳ್ತಾರೆ.
ಸೈಡ್ ಮಾತ್ರ.
ನಮ್ಗೆ ಅದು ಅವತ್ತು ಮೇಸ್ತ್ರಿ ಕಟ್ಟುವಾಗ ಹೇಳಿದ್ರಲ್ಲ.
ಹೌದೌದು, ಆ ಸೈಡ್ ಇರ್ಬಾರ್ದಂತ ಹೇಳಿದ್ರು. ನಾವು ಬೇಕಂತ ಹೇಳ್ತೇವೆ. ಈ ಸೈಡ್ ಬಾಗಿಲು ಇರ್ಬಾರ್ದಂತ ಯಾಕಂತ ನಮ್ಗೆ ಗೊತ್ತಿಲ್ಲ. ಈ ಸೈಡ್ ನಮ್ದು ಬಾಗಿಲಿಲ್ಲ, ಆ ಸೈಡ್ ಮೂರು ಸೈಡ್ ಕೂಡ ಉಂಟು.
ಹೇಳ್ತಾರೆ ನೋಡಿ, ಹೀಗೆ ಇಲ್ಲಿ ಇರಬಾರ್ದಂತ. ಮತ್ತೆ ಎಲ್ಲ ಹೆಚ್ಚಿನವರ ಮನೇಲಿ ಇರ್ಲಿಕ್ಕಿಲ್ಲ ಅಂತ ಅನಿಸ್ತದೆ. ಅದೊಂದು ನಂಬಿಕೆ ಅಂತ ನಮ್ಗೆ ಸಹ ಗೊತ್ತಿಲ್ಲ ವಿಷಯ. ಅದು ಹೇಳಿದ್ದು ಯಾವ್ದಾದ್ರು ನಿಮ್ಗೆ ಹೊಸ ಮನೆ ಕಟ್ಟುವಾಗ ಮೇಸ್ತ್ರಿ ಅವರೆಲ್ಲ ಹೇಳಿರ್ಬೋದು. ಅಂದ್ರೆ ಇಲ್ಲಿ ನೋಡಿ, ಇದು ದಕ್ಷಿಣವಾ ಅಂತ, ಈ ದಕ್ಷಿಣ ಆಚೆ ಎದುರು ಉತ್ತರ, ಪೂರ್ವ, ಪಶ್ಚಿಮ ಯಾವ್ದದೊಂದು ಆಚೆ ಈಚೆ. ಹಾಗೆ ದಕ್ಷಿಣದ ಸೈಡ್ ಆಗಿರ್ಬೋದು ಇಲ್ಲಿ. ಹಾಗೆ ಇಲ್ಲಿ ಬಾಗಿಲ ಇರಬಾರ್ದಂತೆ. ಅದಕ್ಕೆ ಇಲ್ಲಿ ಕಿಟಕಿಲ್ಲ, ಬಾಗಿಲಿಲ್ಲ. ಮನೆಯೊಳಗೆ ಉಂಟಲ್ಲ, ಗಾಳಿ ಹೋಗದೆ ಒಂದು ರೀತಿಯಲ್ಲಿ ಆಗ್ತದೆ. ಆ ಸೈಡ್ ಬಾಗಿಲಿರುದು ನಮ್ದು. ಆ ಸೈಡ್ ಈಚೆ ಈಚೆ ಬಾಗಿಲಿಲ್ಲ. ನಿಮಗೆ ಗೊತ್ತಿರ್ಬೋದು, ಯಾರಿಗಾದ್ರೂ ಕಾರಣ ಗೊತ್ತುಂಟಾ ಯಾಕೆ ಆಗಿರ್ಬೋದು? ಮತ್ತೆ ತಲೆ ಹಾಕಿ ಕೂಡ ಮಲಗ್ಲಿಕ್ಕಿಲ್ಲ ಈ ಸೈಡ್, ಈ ಸೈಡ್ ಹೇಳ್ತಾರೆ.
ಬೆಕ್ಕುಗಳು ನೋಡು, ಎಲ್ಲ ಒಂದೇ ಕಡೆ.
ಹಾ, ಹೌದು ನೋಡಿ.
ಎಲ್ಲ ಎಲ್ಲ ಮಣ್ಣು, ಅದರ ಮೈ ಮೇಲೆಲ್ಲ ಮಣ್ಣು.
ಬೆಕ್ಕಿನ ಸಂಸಾರ ಇನ್ನೊಂದಿಲ್ಲ.
ಅದು ಎಲ್ಲಿ ಉಂಟಂತ ಗೊತ್ತಿಲ್ಲ ಅಂತ.
ಒಂದು ಸ್ಟಾರ್ಟ್ ಆದ್ರೆ ಎಲ್ಲರೂ ಮಣ್ಣಲ್ಲಿ ಮುರುಕ್ಲಿಕ್ಕೆ ಸ್ಟಾರ್ಟ್. ಅದು ಕಲ್ಲರಾಗೆ ಮಾಡಿ
ಯಾಕೆ ಹಾಗೆ ಮಾಡುದಂತ ಕಲ್ಲನೆ ಅದು.
ಕಲ್ಲರಾಗೆ ಓಡುದು ಅದು ರಿಂಕು.
ಸ್ವಲ್ಪ ಗಾಳಿ ಅದ ಬರ್ಲಿ ಅಂತ ಅದಕ್ಕೆ ಹೊರಗೆ ಬಿಟ್ಟದ್ದು.
ಹಾಗೆ ಈಗ ಹೊರಗೆ ಜಾಲಿಯಲ್ಲಿ ಉಂಟು ಮರಿಗಳು.
ಮರಿಯನ್ನು ಮಾತ್ರ. ಮತ್ತೆ ಇದೆಲ್ಲ ಹೊರಗೆ ಇರುದು.
ನೋಡಿ, ನಂಗೆ ಒಂದು ಫಸ್ಟ್ ಪ್ರೈಸ್ ಸಿಕ್ಕಿದೆ ನೋಡಿ. ಇದು ಯಾವುದಕ್ಕೆ ಸಿಕ್ಕಿರ್ಬೋದು ನನಗೆ? ಇದು ಸಿಕ್ಕಿದೆ ನೋಡಿ, ಊಟ ಮಾಡೋದ್ರಲ್ಲಿ, ಗಮ್ಮದು ಊಟ ಮಾಡೋದ್ರಲ್ಲಿ ಫಸ್ಟ್ ಪ್ರೈಸ್ ಸಿಕ್ಕಿದೆ. ಇದು ನಿಜ ಅಂತ ಅನ್ಕೊಂಡ್ರ ಅಂತಲ್ಲ. ಇದು ಎಂತ ಗೊತ್ತುಂಟ? ಪ್ರೈಸ್ ಕೂಡ ಅಲ್ಲ, ಎಂತ ಕೂಡ ಅಲ್ಲ. ಇದು ಅಕ್ಕ ತಂದದ್ದು. ಇದು ದುಬೈಯಿಂದ ಎಲ್ಲಿಂದ ಹೊರಗೆಯಿಂದ ಯಾರೋ ಅಕ್ಕನಿಗೆ ಇದು ಕೊಟ್ಟದ್ದು, ಎಂತ ಪರ್ಫ್ಯೂಮ್ ಕೊಟ್ಟದಂತೆ. ಹಾಗೆ ನೋಡಿ, ಇದು ಪರ್ಫ್ಯೂಮ್ ಇಲ್ಲಿದಲ್ಲ ನೋಡಿ.
ನೋಡ್ಲಿಕ್ಕೆ ಸೇಮ್ ಕಪ್ ತರ ಉಂಟಲ್ಲ, ಚಂದ ಉಂಟು ಮತ್ತೆ ಬಾಟಲ್.
ಸಿಕ್ಕಿದ ಹಾಗೆ ಬೇಗ ನಂಬಿದ್ರ ಅಂತ, ಇವಳಿಗೆ ಭಾರಿ ದೊಡ್ಡ ಪ್ರೈಸ್ ಸಿಕ್ಕಿದೆ ಅಂತ ಹೇಳಿ. ಹಾಗೆ ನೋಡಿ, ಈ ರೀತಿ ಇದು ಘಾಟು ಭಾರಿ ಉಂಟು. ನನಗೆ ಪರ್ಫ್ಯೂಮ್ ಆದ್ರೆ ಅಷ್ಟು ಇದಿಲ್ಲ ಹಾಕುದು. ಕೆಲವರಿಗೆ ಇರ್ತದಲ್ಲ ಪರ್ಫ್ಯೂಮ್ ಜಾಸ್ತಿ ಎಲ್ಲ ಹಾಕುದು. ಸಾಧಾರಣ ನಾನು ಅಷ್ಟು ಹಾಕುದಿಲ್ಲ. ನೋಡಿ ಇದು ನೋಡಿ.
ಇರುದು ಸ್ವಲ್ಪ ಅದ್ರಲ್ಲಿ ದೊಡ್ಡ ಕಪ್ ಮಾತ್ರ.
ಇದೆಷ್ಟು? 100 ml. 100 ml ಗೆ ಎಷ್ಟು ದೊಡ್ಡ ಬಾಟಲ್ ನೋಡಿ. ನೋಡಿ, ಈ ರೀತಿ ಹೊರದೇಶದ್ದು ಪರ್ಫ್ಯೂಮ್ ಚೆಂದ ಉಂಟು. ಈ ರೀತಿ ಪರ್ಫ್ಯೂಮ್ ಹಾಕಿದ್ರೆ ಪರ್ಫ್ಯೂಮ್ ಇದು ಬಾಟಲ್ ಅಂತ ಬೇಗ ಗೊತ್ತಾಗುದಿಲ್ಲ. ಅಲ್ಲಿದೆಲ್ಲ ಹಾಗೆ ಅಲ್ಲ, ಬೇರೆ ಬೇರೆ ಚಂದ ಚಂದದ ಡಿಸೈನ್ಸ್ ಇದೆ ಎಲ್ಲ ನೋಡಿ. ಹಾಗೆ 100 ml ನೋಡಿ. ಇದೆಂತ ಇದು ಅರ್ಥ ಆಗುದಿಲ್ಲ ನೋಡಿ, ಇದು ಈ ಭಾಷೆ. ಇದು 100 ml.